ನಮಸ್ಕಾರ ಸ್ನೇಹಿತರೆ, ಶುಭ ಮುಂಜಾನೆಗೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿನ ನಾವು ಮಾರ್ಚ್ ಮೂರನೇ ತಾರೀಕಿನಂದು walls world pulse polio day ದಿನದಂದು ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಮೂರು, ನಾಲ್ಕು, ಐದು, ಆರು, ನಾಲ್ಕು ದಿನದಂದು ನೀವು ಪೋಲಿಯೋ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಐದು ವರ್ಷದ ಒಳಗಿನ ಮಕ್ಕಳಿದ್ದರೆ ಅವರಿಗೆ ಕೂಡ ಪೋಲಿಯೋ ಹಾಕಿಸಿ. ಇದರಿಂದ ನೀವು ಮಾರಣಾಂತಿಕ ಕಾಯಿಲೆಗಳನ್ನು ತಪ್ಪಿಸಬಹುದು. ಇವತ್ತಿನ ದಿನ ನಮ್ಮ ಒಂದು ಚಿಕ್ಕ ಪೋಲಿಯೋ ಸೆಟಪ್ ಅನ್ನು ನೋಡುವುದಾದರೆ, ನಾವಿರೋದು ಇವತ್ತು ಮಾರಿಕುಪ್ಪಂ ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿ ಪೋಲಿಯೋ ಪೋಸ್ಟರ್ನ ಹಾಕಿದ್ದೇವೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಎರಡು ಹನಿಗಳು, ಪೋಲಿಯೋ ವಿರುದ್ಧ ನಿರತ ಗೆಲುವು. ನಮ್ಮದು ಪೋಲಿಯೋ ಫ್ರೀ ಇಂಡಿಯಾ ಆಗಿ ಹೋಗಿದೆ ಎರಡು ಸಾವಿರದ ಹದಿನಾಲ್ಕರಿಂದ. ಇದು ನೋಡಿ, ಇದು ಮಾರಿಕುಪ್ಪಂ ಚಾಂಪಿಯನ್ ರೈಲ್ವೆ ಸ್ಟೇಷನ್ ಇದು. ಇದು ನಮ್ಮ ಕೋಲ್ಡ್ ಚೈನ್ ಬಾಕ್ಸು. ಹಾಗೆ ನಮ್ಮ ಫ್ರೆಂಡ್ಸ್ ಆದ ಅಂಜುಮ್ ರಶೀದು, ಜಯದೀಪ್ ಕೊಲೆ ಮತ್ತು ಅಜ್ಮತ್ನವರಿದ್ದಾರೆ. ಇದು ನೋಡಿ, ಇದು ವ್ಯಾಕ್ಸಿನ್, ಪೋಲಿಯೋ ವ್ಯಾಕ್ಸಿನ್ ಇದು. ಈ ಥರ ವೈಲಲ್ಲಿ ಬರುತ್ತೆ ಇದು. ಇದರಿಂದ ನಾವು ಪೋಲಿಯೋ ಡ್ರಾಪ್ಸ್ನ ಹಾಕೋದು. ಇದು ನಮ್ಮ ಪೋಲಿಯೋ ರಿಪೋರ್ಟಿಂಗ್ ಇದು. ನೋಡ್ರಿ, ನಮ್ಮ ಅಂಜುಮ್ ರಶೀದ್ ಅವರು ಪೋಲಿಯೋ ಡ್ರಾಪ್ಸ್ ಹಾಕ್ತಾ ಇದ್ದಾರೆ. ಅಂಜುಮ್, pose.
Mark mark.
Mark इसका।
Mark, marker, marker, marker ಇಲ್ಲ.
Mark.
ಹಾಕೋತಾರ ಫುಲ್ ಡ್ರಾಪ್ ಡ್ರಾಪ್ಸ್ ಹಾಕೋತಾರ.
ಫೋರ್ಟೀನ್ ವಯಸ್ಸಾಯ್ತು.
ಫೋರ್ಟೀನ್ ವಯಸ್ಸು ಆಯ್ತು.
ಟ್ವೆಲ್ವ್ ವಯಸ್ಸಾಯ್ತು.
ಹೆಸರೇನು ಹೇಳ್ಬರ್ರಿ ನಿಮ್ದು? ಬರ್ಲೆ ಬರ್ಲೆ, ಹೆಸರೇನು ನಿಮ್ದು?
ಶಾನಿ.
ಹಾ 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 ರಾಘವ್. ಎಲ್ಲ ಫೋರ್ಟೀನ್ ಇಯರ್ಸ್ ಆಯ್ತಾ?
ಆಯ್ತು ಆಯ್ತು.
ಹಾ, ನಿಮ್ಮ ಮನೆ ಹತ್ರ ಯಾರಾದರೂ ಪೋಲಿಯೋ ಡ್ರಾಪ್ಸ್ ಹಾಕೊಳ್ಳೋ ಐದು ವರ್ಷ ಒಳಗಿನವ್ರು ಯಾರೋ ಹುಡುಗರು ಇದ್ರು ಅವರಿಗೆ ಪೋಲಿಯೋ ಡ್ರಾಪ್ಸ್ ಹಾಕೊಟ್ರು ಅಂತ ಹೇಳ್ರಿ.
ಇವರು ದೇರು.
ಯಾರು?
ಇವರು.
ಹಾ, ಅವ್ರಿಗೆ ಹೇಳ್ರಿ, ಪೋಲಿಯೋ ಡ್ರಾಪ್ಸ್ ಹಾಕ್ರಿ ಅಂತ ಹೇಳ್ಬೇಕು ಎಲ್ಲರಿಗೂ ಮನೆಯಲ್ಲಿ. ನಿಮ್ಮ ಮನೆ ಪಕ್ಕ ಯಾರಾದರೂ ಚೆಕ್ ಹುಡುಗರು ಇದ್ರೆ ಹೇಳ್ಬೇಕು ಎಲ್ಲರಿಗೂ.
टिक कर दिया.
ಹಾ, ಟೀಕ್ ಹೋಗ್ಯಾ, ಟೀಕ್ ಹೋಗ್ಯಾ.
ಬಾಯ್ ಬಾಯ್.
ಬಾಯ್.
ಇದು ನೋಡ್ರಿ, ಒನ್ ಥರ್ಟಿ ಇವಾಗ ಮಾರಿಕುಪ್ಪಂ ಟು ಬೆಂಗಳೂರು ಹೋಗೋ ಟ್ರೈನ್ ಬಂದಿದೆ ನೋಡ್ರಿ. ನಮ್ಮ ಹುಡುಗರೆಲ್ಲ ಎಲ್ಲ ಡ್ಯೂಟಿ ಇಲ್ದ ಹಂಗೆ ನಿಂತಿದ್ದಾರೆ. ಇದು ನೋಡ್ರಿ, ಊಟ ಕೊಟ್ಟಿದ್ದಾರೆ, ನೀರು, ಫಿಲ್ಟರ್ ವಾಟ್ರು, ಊಟ ಎಲ್ಲ ಇದೆ. ಇವಾಗ ಜಸ್ಟ್ ಊಟ ಮಾಡ್ಬೇಕಿನ್ನು ಕೆಲವೇ ಕ್ಷಣಗಳಲ್ಲಿ. ಇವಾಗ ಟ್ರೈನ್ ಹೋದ್ಮೇಲೆ ಊಟ ಮಾಡ್ತೀವಿ.
জয়দীপ, তুই যেভাবে আসছিস, ফটো নিচ্ছে মালটা। জয়দীপ।
ওয়াইনটা, এই ওয়াইনটা কোথায় যেটা চলছিল?
মোবাইলটা ওখানে ভিতরে ঢুকে দিয়েছি।
আচ্ছা, ঠিক আছে।
এই নিঙ্গাওড়া।
এই, কি করছিস রে?
अभी नीचे रख दिए।